ಪ್ರಪ್ರಥಮವಾಗಿ ಜಿಲ್ಲೆಯ ಜನತೆಗೆ ದಸರಾ ಹಬ್ಬದ ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ಭಾರತಾದ್ಯಂತ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ದಸರಾ ಹಬ್ಬವನ್ನು ಭಾಳ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಆಚರಣೆ ಮಾಡ್ತೇವೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಿನ್ನೆ ಊರಲ್ಲಿ ಎಲ್ಲ ಗ್ರಾಮೀಣ ಮಟ್ಟದ ಜನತೆ ಬನ್ನಿ ವಿನಿಮಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇವತ್ತು ನಿನ್ನೆಲ್ಲ ನಗರದ ಜನ ಸಾಯಂಕಾಲ ಅವತ್ತೊಂದು ದಿವಸ ಬಂದು ಹೋದರು. ಇವತ್ತು ಜಿಲ್ಲೆಯಾದ್ಯಂತ ಇವತ್ತೊಂದು ದಿವಸ ಎಲ್ಲ ಜನರು ಮತ್ತು ನಮ್ಮ ಮತಕ್ಷೇತ್ರದ ಜನ ಇವತ್ತೊಂದು ದಿವಸ ಇಲ್ಲಿ ಬಂದು ಈ ಬನ್ನಿ ವಿನಿಮಯ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರೀತಿಯಿಂದ ಭಾಗವಹಿಸ್ತಾರೆ. ನಾನು ಅವರೆಲ್ಲರಿಗೂ ಕೂಡ ಬನ್ನಿ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ, ತಮಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ. ನೀವು ನಾಷ್ಟ ಮಾಡ್ರಿ. ಜಿಲ್ಲಾಧ್ಯಕ್ಷರು ಕೊಟ್ರೆ ಎಲ್ಲ ಕಾರ್ಯಕರ್ತರು ಕೊಟ್ಟರು ಕೊಟ್ಟಂಗೆ.
ಸಾಹೇಬ್ರ ಬರ್ರಿ ಸರ. ಸರ ಸರ ಈ ಕಡೆ ಬರ್ರಿ ಬರ್ರಿ.
ಬಿಸ್ಕಿಟ ಏನ್ರಿ ಉಮೇಶ್ ಶೆಟ್ಟರ್ ಬಂಗಾರ ತಗೊಳ್ರಿ. ಇಡಿ ಬಿಡು ಬಿಡು ಇಡಿ ಬಿಡಿ ಇಡಿ ತಗೋ ತಗೋ ತಗೋ. ಆರಾಮದಿಲ್ಲೋ? ಬರ್ರಿ, ಒಂದ್ ಕೊಡು, ಉಳ್ದೊಂದ್ ಕೊಡು. ನಾಷ್ಟ ಮಾಡಿಸ್ ಕಳ್ಸು.